ಬೇಕು ನಿನ್ನ ಅಪ್ಪುಗೆ, ಒಂದೇ ಒಂದು ಅಪ್ಪುಗೆ, ಅಪ್ಪ ನನ್ನ ಪಾಲಿಗೆ.
ಯುವ ಟೀಮ್ಗೆ ಆಲ್ the best.
ಆ, ಕಷ್ಟಪಟ್ಟು ಈ ಸಿನಿಮಾನ ನಿಮ್ಗಳ ಮುಂದೆ ತರಬೇಕು ಅಂತ ನಮ್ಮ ಇಡೀ ತಂಡ ಸೇರ್ಕೊಂಡು ಮಾಡಿದೀವಿ. ಸುಮಾರು ಒಳ್ಳೆ ವಿಷಯ ಇದೆ ಸಿನಿಮಾಲಿ. ಪ್ರತಿಯೊಬ್ರು ಕುಟುಂಬದ ಸಮೇತ ನೋಡ್ಬೇಕಾಗಂತ ಸಿನಿಮಾ. ಈ ಸಿನಿಮಾ ಮುಖಾಂತರ ನಾನ್ ಸುಮಾರಷ್ಟು ಕಲ್ತಿದ್ದೀನಿ. ಆ, ಈ ಸಿನಿಮಾ ನೋಡ್ತಾ ನೀವುಗಳು ಸುಮಾರು ವಿಷಯ ಕಲಿಬೋದು ಅಂತ ನಾನು ಭಾವಿಸಿದ್ದೀನಿ. ಆ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ. ಒಂದೇನಂದ್ರೆ ಆ, ನಮ್ ಚಿಕ್ಕಪ್ಪ ಇಲ್ಲ ಅಂತ ನಾನು ಯಾವತ್ತೂ ಅನ್ಕೊಳಲ್ಲ, ಅವ್ರು ಯಾವಾಗ್ಲೂ ಜೊತೆಗೆ ಇದ್ದಾರೆ. ಆ, ಈ ಸಿನಿಮಾ ಅಂದ್ರೆ ಸಂತೋಷ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ಯಾವಾಗ್ಲೂ ನನ್ ಮನ್ಸಲ್ಲಿತ್ತು. ಅವರು ರಾಮಾಚಾರಿ ಸಿನಿಮಾ ಮಾಡ್ದಾಗ್ಲಿಂದಾನು ಅನ್ಕೊಂಡೆ, ಇಲ್ಲ ಇಷ್ಟ್ ಚೆನ್ನಾಗಿ ಸಿನಿಮಾ ಒಂದ್ಸತಿ ಆದ್ರೂ ಅವ್ರ ಜೊತೆ ಸಿನಿಮಾ ಮಾಡ್ಬೇಕು ಅಂತ. ಏನಂದ್ರೆ ಪರಿಸ್ಥಿತಿಲಿ ಎಲ್ಲ ಕೂಡ್ ಬಂತು. ಆ, ನಾನ್ ಅಂದ್ರೆ ಕತೆ ಕೇಳ್ಬಿಟ್ಟು ಏನ್ ನಾನು ಸಿನಿಮಾ ಒಪ್ಕೊಂಡ್ಲಿಲ್ಲ. ನಾನ್ ಸಂತೋಷ್ ಸರ್ ಮೊದಲನೇದಾಗಿ ವಿಜಯ್ ಸರ್ ಅಪ್ರೋಚ್ ಮಾಡಿದ್ರು. ಅವ್ರ ಜೊತೆ ಮಾತಾಡಿದಾಗ ಸಿನಿಮಾ ಮಾಡೋಣ ಅಂತ ನೋಡಿದಾಗ ಸಂತೋಷ್ ಸರ್ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ರು. ಆ, ನಮ್ ನಮ್ಮಪ್ಪ ಯಾವಾಗ್ಲೂ ಹೇಳೋರು, ಅಂದ್ರೆ ಬೆಳೆಸ್ದಾಗ ನಾವಿಬ್ರು ತಂದೆ ತಾಯಿ ಅಂತ. ಆ, ಇವಾಗ ನಿನ್ ತಂದೆ ತಾಯಿ ಬಂದ್ಬಿಟ್ಟು ಸಂತೋಷ್ ಸರ್ ಮತ್ತೆ ವಿಜಯ್ ಸರ್. ಸೊ ಇಡೀ ಜವಾಬ್ದಾರಿನ ನಾನು ಅವ್ರ ಮೇಲೆ ಹಾಕಿ ನಾನ್ ಜೊತೆಗೆ ನಡೆದೆ ಅಷ್ಟೇ, ಬೇರೆ ಏನಿಲ್ಲ. ಸಿನಿಮಾಗೋಸ್ಕರ ಅಂದ್ರೆ ಮೊದಲನೇ ಸಿನಿಮಾ ಅಂದ್ರೆ ನನ್ ಸಿನಿಮಾ ಜರ್ನಿ ಶುರು ಮಾಡ್ಬೇಕಂತ ಸಾಕಷ್ಟು ತಯಾರಿ ಮಾಡಿದೆ, ಕಾಯ್ತಾ ಇದ್ದೆ ನನ್ಗೆ. ಸೊ ಅದ್ ಯಾವಾಗ್ಲೂ ಇತ್ತು. ಇವತ್ತು ಈ ಸಿನಿಮಾ ನಡೀತಾ ಇದೆ, ಆ, ಕೊನೆಗೆ ಇವತ್ತು ರಿಲೀಸ್ಗೂ ಬಂದಿದೆ. ಅದಷ್ಟೇ ನನಗ್ ನೆನ್ಪಿರೋದು. ಸೊ ನನ್ ಕಡೆಯಿಂದ ಎಷ್ಟಾಗಿದೆ ನಾನ್ ಮಾಡಿದ್ದೀನಿ, ಅದು ಜನ ಹೇಗ್ ತಗೋತಾರೆ ಅಂತ ನೋಡ್ಬೇಕಷ್ಟೆ.
ಇದು ಯುವ ಬಂದು ಒಂದು youth driven family action cinema, ಅದರಲ್ಲೂ ಒಂದು ಫಾದರ್ ಸನ್ ಸೆಂಟಿಮೆಂಟ್ ಮೇಲೆ ಇರುವಂಥ ಸಿನಿಮಾ. ಸೊ ಅದರ ಒಂದು ಥೀಮ್ ಆಗಿ ಇವತ್ತು ನಾವು ರಿಲೀಸ್ ಮಾಡ್ತಿರೋ ಹಾಡು ಅಪ್ಪುಗೆ ಅಂತ ಅದು. ಸೊ ನೀವೀಗ ಹಾಡು ಕೇಳಿದಾಗ ಗೊತ್ತಾಗತ್ತೆ ಎಮೋಷನ್ ಏನು, ಅದ್ರ ಹಿಂದೆ ಇರುವಂಥ ಸಾರಾಂಶ ಏನು. ಸೊ ಪ್ರತಿಯೊಂದು ತಂದೆಯರಿಗೆ, ಅಂದರೆ ನಮ್ಮ ನಿಮ್ಮೆಲ್ಲರ ಅಪ್ಪಂದ್ರಿಗೆ ಒಂದು ಅನ್ಸಂಗ್ ಹೀರೋ, ಒಂದು ಕುಟುಂಬದಲ್ಲಿ ಒಬ್ಬ ತಂದೆ, ಅವನ ಕಾಂಟ್ರಿಬ್ಯೂಷನ್ ಯಾವತ್ತೂ ದೊಡ್ಡದಾಗಿ ಯಾರು ಮಾತಾಡೋದೇ ಇಲ್ಲ, ಅವನು ಎಲ್ಲೂ ಹೇಳ್ಕೊಳ್ಳೋದು ಇಲ್ಲ. ಸೊ ಆ ಥರ ಒಂದು ತಂದೆಯ ವೇದನೆನ ಮತ್ತು ಆ ತಂದೆಯ ಸ್ಯಾಕ್ರಿಫೈಸು ಮತ್ತು ಆ ತಂದೆಯ ಒಂದು ಕಾಂಟ್ರಿಬ್ಯೂಷನ್ ಒಂದು ಕುಟುಂಬಕ್ಕಾಗಲಿ ಒಂದು ಮಕ್ಕಳ ಬೆಳವಣಿಗೆಗಾಗಲಿ ಎಷ್ಟಿರುತ್ತೆ ಅನ್ನೋದು ಒಂದು ಇಂಪಾರ್ಟೆನ್ಸ್ ಈ ಸಾಂಗಲ್ಲಿ ಹೇಳಿದ್ವಿ. ಮತ್ತು ಸಿನಿಮಾದು ಬಹುಮುಖ್ಯವಾದಂಥ ಹಾಡಿದು. ಸೊ ಆ ಹಾಡನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತಾಪಿಸ್ಬೇಕು, ನಿಮ್ಮ ಮೂಲಕ ಅದನ್ನ ಹೇಳಬೇಕು ಅಂತ ಇಡೀ ತಂಡ ಅನ್ಕೊಂಡ್ವಿ. ಮತ್ತು ಈ ಹಾಡನ್ನ ಯಾರ ಕೈಲಿ ಲಾಂಚ್ ಮಾಡಿಸೋದು ಅಂತಾಗ ನಮ್ಮೆಲ್ಲರ ಒಂದು ಕಲೆಕ್ಟಿವ್ ಡಿಸಿಷನ್ ಏನಾಗಿತ್ತು ಅಂದ್ರೆ, ನಮ್ಮ ಅಪ್ಪು ಸರ್ ಅವರ ಎರಡನೇ ಮಗಳು ವಂದಿತಾ ಕೈಲಿ ಲಾಂಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಯಾಕಂದ್ರೆ ಒಂದು ಒಂದು ತಂದೆ ಮೇಲಿರುವಂಥ ಹಾಡು, ಸೊ ಅವ್ರು ಮಾಡಿದ್ರೆ ಅದಕ್ಕೊಂದು ಸೂಕ್ತವಾದಂಥ ಒಂದು ಅರ್ಥ ಇರುತ್ತೆ ಅಂತ.
ಎಲ್ಲರೂ ಭಾವಿಸಿ ಇವತ್ತು ಅವರೂ ಖುಷಿಯಿಂದ ಒಪ್ಪಿ ಬಂದು, ಯಾಕಂದ್ರೆ ಎಲ್ಲೂ ನೀವು ನೋಡಿರಂಗೆ ಅವರೆಲ್ಲೂ ಆಚೆ ಬರಲ್ಲ, ಸೊ ಸಿನಿಮಾಯಿಂದ ಆದಷ್ಟು ದೂರನೇ ಇದ್ರು. ಬಟ್ ಇದೊಂದು ಪರ್ಟಿಕ್ಯುಲರ್ ಹಾಡಿಗೆ ವಂದಿತಾ ಅವರು ಬಂದು ಇವತ್ತು ಅದನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಅದೊಂದು ನನಗೆ, ನಮ್ಮ ತಂಡಕ್ಕೆ, ಗುರುಗೆ ಎಲ್ಲರಿಗೂ ಖುಷಿಕರವಾದಂಥ ವಿಷಯ. ಎರಡನೇ ವಿಷಯ ನಾವು ನಿಮ್ಮ ಮುಂದೆ ಹಂಚ್ಕೋಬೇಕಾಗಿರೋದು, ಇಪ್ಪತ್ತೊಂದನೇ ತಾರೀಕು ಟ್ರೈಲರ್ ಕೂಡ ಬರುತ್ತೆ ನಿಮ್ಮ ಸಮ್ಮುಖದಲ್ಲೇ. ಅದನ್ನು ನೀವು ಕೈ ಹಿಡಿದು ನಡೆಸಿ. ಮತ್ತು ಮೇಯ್ನ್ ನಮ್ಮ ಈವೆಂಟ್ ಬಂದು ಇಪ್ಪತ್ತ ಮೂರು.